Shri Tatwageetamruta ಚಾನಲ್ಗೆ ಶುಭವಾಗಲಿ, ಸುಸ್ವಾಗತ. ಮಹಾತ್ಮ ಗಾಂಧಿಯವರ ಗೀತೆ ಎಲ್ಲರೂ ಭಕ್ತಿಯಿಂದ ಕೇಳಿ, ಪ್ರೀತಿಯಿಂದ ಹಾಡಿ, ಪೂಜ್ಯರಿಗೆ ಶುಭವಾಗಲಿ. ಎಲ್ಲ ಮಕ್ಕಳಿಗೆ ಶುಭ ಆಶೀರ್ವಾದ ಆಗಲಿ. ಗಾಂಧಿ ತಾತನ ಚಳವಳಿ ಸಾಧನಾ ಗೀತೆ ಕೇಳಿ. ಪುತಳಿ ಬಾಯಿ ಕರಮಚಂದಿರ ಅಕರೆಗಿಣಿಯು ಗಾಂಧೀಜಿ, ಭಾರತ ಮಾತೆಯ ಚಳುವಳಿ ದೇವಿಯ ಪ್ರೇಮದ ಪುತ್ತಳಿ ಬಾಪೂಜಿ. ಪುತ್ತಳೆ ಬಾಯಿ ಕರಮಚಂದಿರ ಅಕ್ಕರೆಗಿಣಿಯು ಗಾಂಧೀಜಿ, ಭಾರತ ಮಾತೆಯ ಚಳುವಳಿ ದೇವಿಯ ಪ್ರೇಮದ ಪುತ್ತಳಿ ಬಾಪೂಜಿ. ಪಂಚೆಯನ್ನುಟ್ಟು ಪಂಚೆಯನೊದ್ದರು ಭಾರತ ಮಾತೆಯ ಬಿಡುಗಡೆಗೆ, ಉಪವಾಸದಲ್ಲಿ ಸೆರೆಮನೆ ಸೇರಲು ಬಹುಪರಿನೊಂದರು ಅಡುಗಡಿಗೆ. ಪುತ್ತಳಬಾಯಿ ಕರಮಚಂದಿರ ಅಕ್ಕರೆಗಿಣಿಯು ಗಾಂಧೀಜಿ, ಭಾರತ ಮಾತೆಯ ಚಳುವಳಿ ದೇವಿಯ ಪ್ರೇಮದ ಪುತ್ತಳಿ ಬಾಪೂಜಿ.
ಕಾಲಲ್ಲಿ ಜೋಡು ಕೈಯಲ್ಲಿ ಕೋಲು ಹಿಡಿದು ಜಗವನ್ನು ಸುತ್ತಿದರು. ಭಾರತ ಜನತೆಗೆ ಅಂಟಿದ ಸಂಖ್ಯೆಯ ಬೇರು ಸಹಿತ ಕಿತ್ತಿದರು. ಕರಿಯರು ಬಿಳಿಯರು ಎನ್ನುವುದೇತಕ್ಕೆ ಮಾನವ ಜಾತಿಯು ಒಂದಿರಲು. ಸತ್ಯ ಅಹಿಂಸೆ ಪಾಲಿಸಬೇಕು ನೀತಿಯ ಜನ್ಮಕ್ಕೆ ಬಂದಿರಲು. ಪುತ್ತಳ ಬಾಯಿ ಕರಮಚಂದಿರ ಅಕ್ಕರೆ ಗಿಣಿಯು ಗಾಂಧೀಜಿ. ಭಾರತ ಮಾತೆಯ ಚಳುವಳಿ ದೇವಿಯ ಪ್ರೇಮದ ಪುತ್ತಳಿ ಬಾಪೂಜಿ. ಗಾಂಧಿಯ ನುಡಿಯನು ಆಂಗ್ಲರು ಕೇಳಿ ಕಂಗಲ್ಲಾಗಿ ನಿಂತಿಹರು. ಗಾಂಧಿಯ ನೂಲುವ ನೂಲಿಗೆ ಆಂಗ್ಲರು ಬೆಂಕಿ ಹಚ್ಚಿದರು. ಸುಮ್ಮನೆ ಹೋಗಿರಿ ನಿಮ್ಮಯ ದ್ವೇಷಕ್ಕೆ, ಬಂದ ದಾರಿಗೆ ಸುಂಕಿಲ್ಲ. ಇಲ್ಲಿಗೆ ಮುಗಿಯಿತು ಭಾರತ ಋಣವು, ನಿಮ್ಮ ಮಾತಿಗೆ ಬೆಲೆಯಿಲ್ಲ. ಪುತ್ತಳ ಬಾಯಿ ಕರಮಚಂದಿರ ಅಕ್ಕರೆ ಗಿಣಿಯು ಗಾಂಧೀಜಿ. ಭಾರತ ಮಾತೆಯ ಚಳುವಳಿ ದೇವಿಯ ಪ್ರೇಮದ ಪುತ್ತಳಿ ಬಾಪೂಜಿ. ಮಾಡುವೆ ಎನ್ನುತ್ತ ಮಡಿಯನು ಇಡುತ್ತ ಇಟ್ಟ ಗುರಿಯನು ಮುಟ್ಟಿದರು. ಭಾರತ ಜನತೆ ಮಾಡುವೆ ಎನ್ನುತ್ತ ಮಡಿಯನು ಇಡುತ್ತ ಇಟ್ಟ ಗುರಿಯನು ಮುಟ್ಟಿದರು. ಭಾರತ ಜ್ಯೋತಿಯ ಜಗವನ್ನು ಬೆಳಗಲು ಎತ್ತಿದರು. ಪುತ್ತಳಿ ಬಾಯಿ ಕರಮಚಂದಿರ ಅಕ್ಕರೆ ಗಿಣಿಯು ಗಾಂಧೀಜಿ. ಭಾರತ ಮಾತೆಯ ಚಳುವಳಿ ದೇವಿಯ ಪ್ರೇಮದ ಪುತ್ತಳಿ ಬಾಪೂಜಿ. ಪ್ರೇಮದ ಪುತ್ತಳಿ ಬಾಪೂಜಿ. ಪ್ರೇಮದ ಪುತ್ತಳಿ ಬಾಪೂಜಿ.
ಧನ್ಯವಾದ.